ರಾಗಿ ತಿಂದವರು ನಿರೋಗಿ ಎಂಬ ಮಾತಿದೆ. ನಿರೋಗಿ ಆಗ್ತಾರೋ ಇಲ್ವೋ, ಆದ್ರೆ ರಾಗಿ ತಿಂದವರು ಹಕ್ಕಿಯಂತೆ ಹಗುರವಾಗ್ತಾರೆ ಅನ್ನೋ ಮಾತಂತೂ ನಿಜ. ಯಾಕಂದ್ರೆ ರಾಗಿ ತೂಕ ಇಳಿಕೆಗೆ ಸಹಾಯಕವಾಗಿದೆ. ರಾಗಿಯನ್ನ ಬೇಯಿಸಿ ಬಳಸುವ ಕ್ರಮವಿದೆ. ಇದಲ್ಲದೆ ರಾಗಿಯನ್ನ ಪೌಡರ್ ಮಾಡಿ ಬಳಸುವ ಕ್ರಮವೂ ಇದೆ. ಆದರೆ ರಾಗಿಯನ್ನ ಮೊಳಕೆ ಬರಿಸಿ ಬಳಸುವುದು ಎಲ್ಲದಕ್ಕಿಂತ ಹೆಚ್ಚು ಪರಿಣಾಮಕಾರಿ ಎಂಬ ಅಂಶವನ್ನ ಪ್ರೋಟೀನ್ ತಜ್ಞರು ಹೊರಗೆಡವಿದ್ದಾರೆ. ಹಾಗಿದ್ರೆ ರಾಗಿಯನ್ನ ಮೊಳಕೆ ಬರಿಸೋದು ಹೇಗೆ, ಬಳಸೋದು ಹೇಗೆ, ಇಲ್ಲಿದೆ ವಿವರ. ಬೇರೆ ಯಾವುದೇ ಧಾನ್ಯಗಳಲ್ಲಿ ಇಲ್ಲದೆ ಇರುವಂತಹ ಕ್ಯಾಲ್ಸಿಯಂ ಅಂಶವು ರಾಗಿಯಲ್ಲಿದ್ದು ಇದು ಅಸ್ಥಿರಂಧ್ರತೆ ಸಮಸ್ಯೆಯನ್ನ ಕಡಿಮೆ ಮಾಡುತ್ತೆ. ಹೀಗಾಗಿ ರಾಗಿಯನ್ನ ಮಕ್ಕಳಿಂದ ಆರಂಭಿಸಿ ದೊಡ್ಡವರ ತನಕ ಎಲ್ಲರಿಗೂ ನೀಡೋದು ಉಪಯುಕ್ತ. ಅದರಲ್ಲೂ ಮಕ್ಕಳಿಗೆ ಆಹಾರ ಕ್ರಮದಲ್ಲಿ ರಾಗಿ ನೀಡಿದ್ರೆ ಅದರಿಂದ ಮೂಳೆಗಳು ಬಲಗೊಳ್ಳೋದು ಮತ್ತು ಹಲ್ಲುಗಳು ಕೂಡ ಬಲಿಷ್ಠವಾಗುವುದು ಹಾಗೂ ಅಪೌಷ್ಟಿಕತೆಯ ಸಮಸ್ಯೆ ಕಾಡುವುದಿಲ್ಲ. ಜೀರ್ಣಕ್ರಿಯೆ ಸಮಸ್ಯೆಗಳನ್ನ ನಿವಾರಣೆ ಮಾಡಲು ರಾಗಿಯಲ್ಲಿ ಇರುವಂತಹ ನಾರಿನಾಂಶವು ನೆರವಾಗಲಿದೆ. ಅಕ್ಕಿ ಮತ್ತು ಬೇರೆ ಧಾನ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಇದರಲ್ಲಿ ಆಹಾರದ ನಾರಿನಾಂಶವು ಹೆಚ್ಚಾಗಿದೆ. ಹೀಗಾಗಿ ರಾಗಿಯನ್ನ ಧಾನ್ಯವಾಗಿ ಬಳಸಿ ಊಟ ತಿಂಡಿಯಲ್ಲಿ ಸ್ಥಾನ ನೀಡಿದ್ದಾರೆ. ಇಡೀ ರಾಗಿಯನ್ನ ನೆನೆಸಿ ಬೇಯಿಸಿ ಬಳಸುವ ಕ್ರಮವಿದೆ. ಆದರೆ ಇದಕ್ಕಿಂತ ರಾಗಿಯನ್ನ ನೆನೆಸಿ ಮೊಳಕೆ ಬರಿಸಿ ಬಳಸೋದು ಇನ್ನೂ ಉತ್ತಮ. ಇದರಿಂದ ಜೀರ್ಣಕ್ರಿಯೆ ಸಂಬಂಧಿ ಸಮಸ್ಯೆಗಳು ದೂರವಾಗುತ್ತೆ. ರಾಗಿ ತಿಂದ್ರೆ ಅದು ಹೊಟ್ಟೆ ತುಂಬಿದಂತೆ ಮಾಡುತ್ತೆ ಹಾಗೂ ಪದೇ ಪದೇ ತಿನ್ನೋದನ್ನ ಇದು ಕಡಿಮೆ ಮಾಡುತ್ತೆ. ಪಾಲಿಫೆನಾಲ್ ಅಂಶವು ರಾಗಿಯಲ್ಲಿದ್ದು ಇದು ಮಧುಮೇಹಿಗಳಿಗೆ ಒಳ್ಳೆಯದು. ಇನ್ನು ರಾಗಿಯಲ್ಲಿರೋ ಲೆಸಿಥಿನ್ ಮತ್ತು ಮೆಥಿಯೋನಿನ್ ಎನ್ನುವ ಅಮಿನೋ ಆಮ್ಲ ದೇಹದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನು ತಗ್ಗಿಸಲು ನೆರವಾಗುತ್ತೆ. ಅಲ್ಲದೆ ಮೊಳಕೆ ರಾಗಿ ಯಕೃತ್ಗೆ ಕೊಬ್ಬು ಕರಗಿಸಲು ನೆರವಾಗುತ್ತೆ. ಟ್ರೈಪ್ಟೋಫಾನ್ ಎನ್ನುವ ಮತ್ತೊಂದು ಅಮಿನೋ ಆಮ್ಲವು ಹಸಿವು ತಗ್ಗಿಸುತ್ತೆ. ಇದರಿಂದಲೇ ರಾಗಿಯನ್ನ ಮೊಳಕೆ ಬರಿಸಿ ಬಳಸಲು ಸೂಚಿಸಲಾಗುತ್ತೆ. ರಾಗಿಯಲ್ಲಿ ಇರುವಂತಹ ಕಬ್ಬಿಣಾಂಶವು ರಕ್ತಹೀನತೆ ನಿವಾರಣೆ ಮಾಡಲು ನೆರವಾಗುತ್ತೆ ಹಾಗೂ ಹಿಮೋಗ್ಲೋಬಿನ್ ಮಟ್ಟವನ್ನ ಸುಧಾರಣೆ ಮಾಡುತ್ತೆ. ಇದರಲ್ಲಿ ನೈಸರ್ಗಿಕ ಕಬ್ಬಿಣಾಂಶ ಮತ್ತು ವಿಟಮಿನ್ ಸಿ ಇದ್ದು ಇದರಿಂದ ಕಬ್ಬಿಣಾಂಶವು ಬೇಗನೆ ಹೀರಿಕೊಳ್ಳುತ್ತೆ. ಗ್ಲುಟೆನ್ ಸೂಕ್ಷ್ಮತೆ ಇರುವವರಿಗೆ ರಾಗಿಯು ವರದಾನವಾಗಿದೆ. ಬೇರೆ ಧಾನ್ಯಗಳಲ್ಲಿ ಗ್ಲುಟೆನ್ ಅಂಶವಿದ್ದು ರಾಗಿಯಲ್ಲಿ ಇದು ಶೂನ್ಯವಾಗಿದೆ. ಇದಕ್ಕಾಗಿ ಮಹಿಳೆಯರಿಗೆ ಹಾಗೂ ವಿಶೇಷವಾಗಿ ಮಕ್ಕಳಿಗೆ ರಾಗಿಯನ್ನ ಮೊಳಕೆ ಬರಿಸಿ ದೋಸೆ, ಇಡ್ಲಿ ಹಾಗೂ ಇತರ ಧಾನ್ಯಗಳ ಜೊತೆ ಹಿಟ್ಟು ಮಾಡಿ ಬಳಸಿ ಪೋಷಕಾಂಶ ಪಡೆಯಬಹುದು. ಇನ್ನು ರಾಗಿ ಮೊಳಕೆ ತೂಕ ಇಳಿಕೆಗೆ ಸಹಕಾರಿ. ರಾಗಿಯು ಹೊಟ್ಟೆ ತುಂಬಿದಂತೆ ಮಾಡುತ್ತೆ. ಇದರಲ್ಲಿ ಬೇರೆ ಧಾನ್ಯಗಳಿಗಿಂತ ಕೊಬ್ಬಿನಾಂಶವು ತುಂಬಾ ಕಡಿಮೆ ಇದೆ ಮತ್ತು ಒಳ್ಳೆಯ ಕೊಬ್ಬನ್ನ ಹೊಂದಿದೆ. ಇದನ್ನ ಮೊಳಕೆ ಬರಿಸಿದಾಗ ಅದರಲ್ಲಿರೋ ಪೋಷಕಾಂಶದ ಪ್ರಮಾಣ ಇನ್ನಷ್ಟು ಹೆಚ್ಚಾಗುತ್ತೆ. ಹೀಗಾಗಿ ತೂಕ ಇಳಿಸಿಕೊಳ್ಳಲು ಬಯಸುವವರು ರಾಗಿಯನ್ನ ಅನ್ನ ಮತ್ತು ಗೋಧಿ ಬದಲಿಗೆ ಬಳಕೆ ಮಾಡಬಹುದು. ರಾಗಿಯನ್ನ ನಿತ್ಯವೂ ಬಳಕೆ ಮಾಡಿದ್ರೆ ಅದರಿಂದ ನಿದ್ರಾಹೀನತೆ, ಆತಂಕ ಮತ್ತು ಖಿನ್ನತೆ ದೂರ ಮಾಡಬಹುದು. ಇದರಲ್ಲಿ ಇರುವಂತಹ ಅಮಿನೋ ಆಮ್ಲವು ನೈಸರ್ಗಿಕ ಖಿನ್ನತೆ ನಿವಾರಣೆಗಾಗಿ ಕೆಲಸ ಮಾಡುತ್ತೆ. ನಿಯಮಿತವಾಗಿ ಮೈಗ್ರೇನ್ ಸಮಸ್ಯೆ ಎದುರಿಸ್ತಾ ಇರುವವರಿಗೆ ಇದು ಒಳ್ಳೆಯದು. ಪ್ರತಿನಿತ್ಯ ರಾಗಿ ಬಳಸಿ ಬೇಸರಗೊಂಡಿದ್ರೆ ರಾಗಿಯನ್ನ ಮೊಳಕೆ ಕಟ್ಟಿ ಅದನ್ನ ಇತರ ಧಾನ್ಯಗಳು ಹಾಗೂ ಚೂರು ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣಸಿನ ಜೊತೆ ರುಬ್ಬಿ ರುಚಿಯಾದ ದೋಸೆ ತಯಾರಿಸಿ ಸೇವಿಸಬಹುದು. ಬೆಳೆಯುತ್ತಿರುವಂತಹ ಮಕ್ಕಳಿಗೆ ರಾಗಿ ನೀಡಿದ್ರೆ ಅದು ದೇಹಕ್ಕೆ ಬೇಕಾಗಿರುವಂತಹ ಎಲ್ಲ ರೀತಿಯ ಪೋಷಕಾಂಶಗಳನ್ನು ಒದಗಿಸುತ್ತೆ. ರಾಗಿಯು ಮಕ್ಕಳಲ್ಲಿ ತೂಕ ಹೆಚ್ಚಿಸೋದು ಹಾಗೂ ಬೆಳವಣಿಗೆಗೆ ಸಹಕಾರಿ. ರಾಗಿಯನ್ನ ಮಕ್ಕಳಿಗೆ ನೀಡಿದ್ರೆ ಅದರಿಂದ ಸಿಗುವ ಲಾಭಗಳು ಹಲವಾರು. ನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ರಾಗಿಯ ಮೊಳಕೆ ತರಿಸಿ ಒಣಗಿಸಿ ಇತರ ಧಾನ್ಯಗಳು ಹಾಗೂ ಡ್ರೈ ಫ್ರೂಟ್ಸ್ ಜೊತೆ ಪೌಡರ್ ತಯಾರಿಸಿ ಮಣ್ಣಿ ಅಥವಾ ಸ್ಮೂತಿ ರೀತಿಯಲ್ಲಿ ನೀಡೋದ್ರಿಂದ ಅವರ ಆರೋಗ್ಯವು ಉತ್ತಮಗೊಳ್ಳುತ್ತೆ ಮತ್ತು ಬೆಳವಣಿಗೆಯ ಗತಿ ಬದಲಾಗುತ್ತೆ. ಈ ಪುಡಿ ತಯಾರಿಸಲು ನೀವು ತಲಾ ಒಂದೊಂದು ಕಪ್ ರಾಗಿ, ಹೆಸರುಕಾಳು, ಅಕ್ಕಿ, ಗೋಧಿ ಹಾಗೂ ಕಾಲು ಕಪ್ನಷ್ಟು ನಿಮ್ಮಿಷ್ಟದ ಡ್ರೈ ಫ್ರೂಟ್ಸ್ ಬಳಸಬಹುದು. ರಾಗಿಯನ್ನ ಒಂದೆರಡು ಗಂಟೆಗಳು ನೆನೆಸಿ ಬಳಿಕ ನೀರನ್ನ ಚೆನ್ನಾಗಿ ಸೋಸಬೇಕು. ಮೆತ್ತಗಿನ ಹಾಗೂ ತೆಳ್ಳಗಿನ ಕಾಟನ್ ಬಟ್ಟೆಯಲ್ಲಿ ರಾಗಿಯನ್ನ ಗಟ್ಟಿಯಾಗಿ ಕಟ್ಟಿ ತುಸು ಬೆಚ್ಚಗಿನ ಜಾವದಲ್ಲಿ ರಾತ್ರಿ ಪೂರ್ತಿ ಇಟ್ಟರೆ ಬೆಳಿಗ್ಗೆಯಾಗುವ ಹೊತ್ತಿಗೆ ರುಚಿಕರವಾದ ಹಾಗೂ ಆರೋಗ್ಯಕರವಾದ ರಾಗಿ ಮೊಳಕೆ ಸಿದ್ಧವಾಗುತ್ತೆ. ಇದನ್ನ ಇತರ ಧಾನ್ಯದ ಜೊತೆಗೆ ಹುರಿದು ಜರಡಿ ಹಿಡಿದು ಗಟ್ಟಿ ಮುಚ್ಚಲಿನ ಡಬ್ಬದಲ್ಲಿ ತುಂಬಿಟ್ಟುಕೊಳ್ಳಿ. ಅಗತ್ಯವಿದ್ದಾಗ ಹಾಲು ಅಥವಾ ನೀರಿನಲ್ಲಿ ಬೆಲ್ಲ ಅಥವಾ ಸಕ್ಕರೆಯೊಂದಿಗೆ ಬೆರೆಸಿ ಕಾಯಿಸಿ ಕುಡಿಯಿರಿ. ಇದು ಸಂಪೂರ್ಣ ಆಹಾರದಂತೆ ಕೆಲಸ ಮಾಡುತ್ತೆ. ಟ್ರೈಪ್ಟೋಫಾನ್ ಎನ್ನುವ ಅಮಿನೋ ಆಮ್ಲವು ರಾಗಿಯಲ್ಲಿ ಅಧಿಕ ಮಟ್ಟದಲ್ಲಿದ್ದು ಇದು ನರ ವ್ಯವಸ್ಥೆಯನ್ನ ಉತ್ತಮಪಡಿಸುತ್ತೆ. ನೆನಪಿನ ಶಕ್ತಿ ಉತ್ತೇಜಿಸುವುದು ಮತ್ತು ಮನಸ್ಸನ್ನ ಶಾಂತಿಯಾಗಿರಿಸುವುದು. ರಾಗಿಯು ಆತಂಕ ಮತ್ತು ನಿದ್ರಾಹೀನತೆ ಕಡಿಮೆ ಮಾಡಿ ಆರೋಗ್ಯಕಾರಿ ನಿದ್ರೆ ನೀಡುತ್ತೆ. ರಾಗಿಯಲ್ಲಿ ಇರುವಂತಹ ಟ್ರೈಪ್ಟೋಫಾನ್ ಅಂಶವು ನರಪ್ರೇಕ್ಷಕಗಳಲ್ಲಿ ಸೆರೋಟೋನಿನ್ ಮಟ್ಟವನ್ನ ಸಮತೋಲನಕ್ಕೆ ತರುತ್ತೆ. ಹೀಗಾಗಿ ಇಂದಿನ ಒತ್ತಡದ ಬದುಕಿಗೆ ರಾಗಿಯನ್ನ ಮೊಳಕೆ ಬರಿಸಿ ಬಳಸುವುದು ಉತ್ತಮ ಆಹಾರ ಪದ್ಧತಿಗಳಲ್ಲಿ ಒಂದಾಗಿದೆ.